ಬೆಂಗಳೂರಲ್ಲಿ ಕರ್ನಾಟಕ ಚಿತ್ರಕಲಾ ಪರಿಷತ್ನಿಂದ ಒಂದು ವಾರದ ಆರ್ಟ್ ಗ್ಯಾಲರಿಯನ್ನ ಆಯೋಜಿಸಲಾಗಿತ್ತು. ಆರ್ಟ್ ಗ್ಯಾಲರಿಯಲ್ಲಿ ಹಾರ್ಮೋನಿ ಕಲೆಯಧಾರಿತ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ನೀಡಲಾಗಿದ್ದು, ಡಾಕ್ಟರ್ ಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ಚಿತ್ರಕಲೆಗಾರರು ಆದ ತೇಜಸ್ವಿನಿ, ಶರ್ಮಿಳಾ, ವಿಶ್ವನಾಥ್, ಅಂಕಿತ್, ಉಮಾ, ಸಿದ್ದು, ಸುಮಾ ಹಾಗೂ ಚೇತನ್ ಹಾಗೂ ಹಲವು ಕಲಾವಿದರು ತಮ್ಮ ಅದ್ಭುತ ಚಿತ್ರಕಲೆ ಹಾಗೂ ಕಲೆಯ ಅನುಭವವನ್ನ ಈ ರೀತಿ ನಮ್ಮ ಐಸಿರಿ ವಾಹಿನಿಯ ಮೂಲಕ ಹಂಚಿಕೊಂಡಿದ್ದಾರೆ.
ಐಸಿರಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ ನಾವು ನಿಮ್ನ ಎಲ್ಲಿ ಕರ್ಕೊಂಡ್ ಬಂದಿದೀವಿ ಗೊತ್ತಾ? Karnataka Chitrakala Parishath. ಯಾಕೆ ಕರ್ಕೊಂಡ್ ಬಂದಿದೀವಿ ಗೊತ್ತಾ? ಅಲ್ಲಿ ಇವತ್ತು ಒಂದು ತುಂಬಾ ಸುಂದರವಾದ, ಅತಿ ಸುಂದರವಾದ ಆರ್ಟ್ ಎಕ್ಸಿಬಿಷನ್ ನಡೀತಾ ಇದೆ. ಆರ್ಟ್ ಎಕ್ಸಿಬಿಷನ್ ನ ನಿಮ್ಗೂ ಅನುಭವ ಸಿಗೋ ತರ ಮಾಡ್ಬೇಕು ಅಂತ ನಾವಿಲ್ಲಿ ನಿಮ್ನ ಕರ್ಕೊಂಡ್ ಬಂದಿದೀವಿ. ನಾವೆಲ್ಲ ಹೋಗೋಣ, ಆ ಆರ್ಟ್ ಅನ್ನ, ಆ ಕಲೆಯನ್ನ ನೋಡೋಣ, ಅನುಭವಿಸೋಣ ಹಾಗೂ ಆ ಕಲೆಯನ್ನ ಸೃಷ್ಟಿ ಮಾಡಿದ ಕಲೆಕಾರರ ಅನುಭವವನ್ನ ಸಹ ತಿಳ್ಕೊಳ್ಳೋಣ. ಮತ್ ಯಾಕ್ ತಡ, ಬನ್ನಿ ಹೋಗೋಣ. ನಮಸ್ತೆ ತೇಜಸ್ವಿನಿ ಮೇಡಮ್, ಇವತ್ತು ಚಿತ್ರಕಲಾ ಪರಿಷತ್ತಲ್ಲಿ ಇಷ್ಟು ದಿನದಿಂದ ನೀವು ಹಾಕಿರೋ ಎಫರ್ಟ್ಸ್, ಹಾಕಿರೋ ಆರ್ಟ್ ಇಲ್ಲಿದೆ. ಇದನ್ನ ಮಾಡ್ಬೇಕಾಗ ನಿಮ್ಮ ಅನುಭವ ಹೇಗಿತ್ತು ಅಂತ ನಮ್ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ ಮೇಡಮ್?
ಖಂಡಿತ. ಹಲೋ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ತೇಜಸ್ವಿನಿ, ನೀವೇ ಹೇಳಿದ್ರಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಏನ್ ಹೇಳ್ಬೇಕು ಅಂತಂದ್ರೆ, ನಾನು ಒಂದೊಂದು ಕಲರ್ ಅಪ್ಲೈ ಮಾಡ್ಬೇಕಾದ್ರೆ ನಾನು ತುಂಬಾ ಎಂಜಾಯ್ ಮಾಡಿದೀನಿ. ನಾನು ಆಮೇಲೆ ರಿಸಲ್ಟ್ ಹೇಳೋದಕ್ಕಿಂತ ಮಾಡ್ತಾ ಮಾಡ್ತಾ ನನಗೆ ಅದು ಖುಷಿ ಕೊಟ್ಟಿದೆ. ಫೈನಲ್ ಆಗಿ ಏನಾಗುತ್ತೆ ಅನ್ನೋದು ನನಗೆ ಮೈಂಡಲ್ಲಿ ಇಲ್ಲ. ಮಾಡ್ತಾ ಒಂದೊಂದು ಸ್ಟೆಪ್ಪನ್ನು ಕೂಡ ಎಂಜಾಯ್ ಮಾಡಿ ಈ ತರ ಔಟ್ಪುಟ್ ಬರುತ್ತೆ ಹೊರತು ಮುಂಚೆನೆ ಪ್ಲಾನ್ ಮಾಡಿ ಮಾಡೋದಲ್ಲ. So go with the flow, like ಆ ತರ. ನನ್ನ ಆರ್ಟ್ ವರ್ಕ್ ಅಲ್ಲಿ, ಎಲ್ಲರ ಆರ್ಟ್ ವರ್ಕ್ ಅಲ್ಲಿ ಒಂದ್ ಸೈಲೆನ್ಸ್ ಇದೆ, ಅದು ನನಗೆ ತುಂಬಾ ಇಷ್ಟ.
ಕಳೆದ ಒಂದು ವಾರದಿಂದ ಈ ಎಕ್ಸಿಬಿಷನ್ ನಡೀತಾ ಇದೆ. ಇವತ್ತು ಕೊನೆ ದಿನ. ಸುಮಾರು ಜನ ವೀಕ್ಷಕರು ಬಂದು ನಿಮ್ಮ ಕಲೆಯನ್ನ ಅಪ್ರಿಶಿಯೇಟ್ ಮಾಡಿರ್ತಾರೆ. ನಿಮ್ಮ ಅನುಭವ ಹೇಗಿತ್ತು ಅದ್ರ ಬಗ್ಗೆ ಅಂತ ನಮ್ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತ. ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಈ ಒಂದು ಓಲ್ಡ್ ಸ್ಟೈಲ್ ಅಂದ್ರೆ old traditional Indian wash method ನ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಈವನ್ ಆರ್ಟಿಸ್ಟ್ ಕೂಡ ಅವರೇ ಬಂದು ಹೇಳಿದ್ದಾರೆ ಕೂಡ, ಈ ತರ ಯಾರು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಾ. ಸೊ ಈ ಕ್ರೆಡಿಟ್ ಬಂದು ಡಾಕ್ಟರ್ MS Murthy sir ಅವ್ರಿಗೆ ಇದು ಸೇರ್ಬೇಕು. ಅವ್ರ ಅಂಡರ್ ಅಲ್ಲೇ ನಾವು ಇದು ಹಿಂಗೆಲ್ಲ ಆಗಿದೆ, ಇಷ್ಟು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತಂದ್ರೆ ಎಲ್ಲ ಖಂಡಿತ ಅವರಿಂದಾನೆ.
ನಿಮ್ಮ ಇಂಟ್ರೆಸ್ಟ್ ಆರ್ಟ್ ಆಸ್ ಪ್ರೊಫೆಷನ್ ತಗೊಳ್ಳೋದಕ್ಕೆ ಯಾವಾಗಿಂದ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಮತ್ತೆ ಯಾವಾಗ ಫರ್ಮ್ ಆಗಿ ಡಿಸೈಡ್ ಮಾಡಿದ್ರಿ ನಾನು ಕಲೆಯನ್ನ ನನ್ನ ಪ್ರೊಫೆಷನ್ ಆಗಿ ತಗೊಬೇಕು ಅಂತ ಯಾವಾಗ ಡಿಸೈಡ್ ಮಾಡಿದ್ರಿ, ಹೇಗೆ ಶುರು ಮಾಡಿದ್ರಿ ಅದನ್ನ?
ಕಲೆನ ನಾನು ಪ್ರವೃತ್ತಿ ಅನ್ನೋದಕ್ಕಿಂತ ನಾನು ಪ್ರೀತಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. It's my passion, my interest, my everything. ನಾನು ಕಲೆನ ಅರಸಿ ಹೋಗಿದ್ದಕ್ಕಿಂತ ಅದೇ ನನ್ನನ್ನು ಅರಸಿ ಬಂದಿದೆ ಅಂತ ಹೇಳ್ತೀನಿ. ಚಿಕ್ಕವಳಿದ್ದಾಗಿಂದನೂ ನನಗೆ ಚಿತ್ರಕಲೆಯಲ್ಲಿ ಬಹಳ ಆಸಕ್ತಿ ಇತ್ತು. ಬಟ್ ಕಾರಣಾಂತರಗಳಿಂದ ಸ್ಕೂಲು, ಕಾಲೇಜು, ಎಕ್ಸಾಮ್ಸ್ ಅಂತೆಲ್ಲ ಬಿಟ್ಟು ಹೋಗಿತ್ತು. ಆಮೇಲೆ ಒಂದು 10 ವರ್ಷದ ಹಿಂದೆ ಕಾರ್ಪೊರೇಟ್ ಜಾಬ್ನಲ್ಲಿದ್ದಾಗ ಕೆಲಸದ ಒತ್ತಡ, ಬೇರೆ ರೀತಿ ಸ್ಟ್ರೆಸ್, ಅದರಿಂದ there was a lot of unhappiness in terms of there was no fulfilment. ಆವಾಗ ನಾನು ನನ್ನ ಚಿತ್ರಕಲೆ ನನ್ನ ಕೈ ಹಿಡಿತು. ಆ್ಯಕ್ಚುಲಿ ನಾನು ಹಸುನ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಮೊದಲನೇ ವರ್ಕ್ಶಾಪಲ್ಲಿ ಲೈನ್ ಡ್ರಾಯಿಂಗ್ ಅಂತ ಒಂದು ಕಲಾ ಸಂಸ್ಕಾರ ಅಂತ ಹೇಳಿದ್ನಲ್ಲ, ಆ ವರ್ಕ್ಶಾಪಲ್ಲಿ ನಾವೆಲ್ಲ ಕಲ್ತಿದ್ದು. ಭೂಮಿ ಆರ್ಟಿಸ್ಟ್ ಸೆಂಟರ್ ಅಂದ್ಬಿಟ್ಟು ಅದರ ಮೂಲಕ ಮೂರ್ತಿ ಸರ್ ಅವರು ಕಂಡಕ್ಟ್ ಮಾಡಿದ್ರು ಇದನ್ನೆಲ್ಲ. ಅಲ್ಲಿ ಹೋದಾಗ ಅದು it's amidst the nature, ಜಾಗನೇ ಬಹಳ ಪ್ರೇರಣೆ ಕೊಡುತ್ತೆ, ಅಂಥ ಕಾಮ್ನೆಸ್ ಇದೆ ಅಲ್ಲಿ. ಪ್ರತಿಯೊಬ್ಬರೂ ಒಂದೊಂದು ಆರಿಸ್ಕೊಂಡ್ರು. ಒಬ್ರು ಎಲೆ ಆರಿಸ್ಕೊಂಡ್ರು, ಒಬ್ರು ಅಂಜೂರದ್ದು ಇದು ಆರಿಸ್ಕೊಂಡ್ರು, ಇನ್ನೊಬ್ರು ಇನ್ನು ಹೂವು ಆರಿಸ್ಕೊಂಡ್ರು. ಹಾಗೆ ನನಗೆ ಅವಾಗ ಗೊತ್ತಾಗ್ಲಿಲ್ಲ ಏನು ಮಾಡಲಿ ಅಂತ. ಸರಿ, ಆ ಟೈಮಲ್ಲಿ ನನಗೆ ಓಕೆ ಫಿಗರೇಟಿವ್ ಏನಾರ ಮಾಡ್ಬೋದು ಅಂತ ಐಡಿಯಾ ಬಂತು. ಸರ್ ಜೊತೆ ಕೇಳಿದಾಗ ಆಯಿತು ಟ್ರೈ ಮಾಡು ಅಂತಂದರು. ಸೊ ಫಸ್ಟ್ ಲೈನ್ ಡ್ರಾಯಿಂಗ್ ಮಾಡಿದ್ದಷ್ಟೇ. ಆಮೇಲೆ ನಾನು ಅದನ್ನು ಪರ್ಸ್ಯೂ ಮಾಡೋದಕ್ಕಿಂತ ಅದೇ ನನ್ನ ಪರ್ಸ್ಯೂ ಮಾಡ್ತು ಅಂತ ಹೇಳ್ಬೋದು. ಸೆಕೆಂಡ್ ವರ್ಕ್ಶಾಪಲ್ಲಿ ಇಲ್ಲ, ನಾನು ಇದನ್ನೇ ಕಂಟಿನ್ಯೂ ಮಾಡಬೇಕು, ಬೇರೆದು ಮಾಡೋಕ್ಕೆ ಹೋದ್ರೂ ಅದು ಚೆನ್ನಾಗಿ ಬರಲಿಲ್ಲ ಅಂತ ನನಗನ್ನಿಸ್ತು. ಅಂದರೆ ನನಗದರಲ್ಲಿ ಕಂಪ್ಲೀಟ್ ತಲ್ಲೀನತೆ ತರ್ಸ್ಕೊಳಕ್ ಆಗಲಿಲ್ಲ ಅಂತ ನನಗನ್ನಿಸ್ತು. ಸೊ ಯಾವಾಗ ನಾನು ಮತ್ತೆ ಹಸುನ್ ಮಾಡೋಕ್ಕೆ ಶುರು ಮಾಡಿದ್ನೋ I was in flow. So ಹಾಗಾಗಿ ಹಾಗೇನೇ ಇದು ಸೀರೀಸ್ ಶುರು ಆಗಿದ್ದು. ಓಕೆ, ನಾನು ಇದು ನನ್ನ ಕೈ ಹಿಡ್ದಿದೆ, ಇದಕ್ಕೆ ಒಂದು ಜಸ್ಟಿಸ್ ಕೊಡೋಣ ಅಂತ ಅನ್ನಿಸ್ತು ನನಗೆ. ಸೊ ನಾನು ಇದನ್ನೇ ಹಿಡ್ಕೊಂಡು ಮಾಡಿದೆ ಪ್ರತಿಯೊಂದನ್ನು. ಒಂದು 5 ಪೀಸಸ್ನ ಮಾಡಿದ್ದೀವಿ, ವರ್ಕ್ ಪೀಸಸ್ನ.
ನನ್ನ ಹೆಸರು ಚೇತನ್ ಅಂತ. So I am studying masters in Chitrakala Parishath. So ಈ ಪೇಂಟಿಂಗ್ ಒಂದು ಇಂಡಿಯನ್ ವಾಶ್ ಮೆಥಡ್ ಟೆಕ್ನಿಕಲ್ಲಿ ನಾವು ವರ್ಕ್ ಮಾಡಿದ್ದೀವಿ. Prominent artist Doctor M S. Murthy sir ಗೈಡೆನ್ಸಲ್ಲಿ ನಾವು ಇದು ಇಡೀ ಶೋನ ಎಕ್ಸಿಬಿಟ್ ಮಾಡ್ತಿದ್ದೇವೆ. ಸೊ ನನ್ನ ಪೇಂಟಿಂಗ್ ಕಾನ್ಸೆಪ್ಟ್ ಬಂದು ಸ್ಟಿಲ್ ಲೈಫ್ ಅಂತ ಹೇಳಿ ಟೈಟಲ್ನ ನಾನು ಕೊಟ್ಟಿದ್ದೇನೆ. The ceramic ಆಬ್ಜೆಕ್ಟ್ಸ್ನ ಯೂಸ್ ಮಾಡಿಕೊಂಡು ಅದರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಆ್ಯಂಡ್ ಅದರದ್ದು ಪ್ರಾಪರ್ಟೀಸ್ನ ಯೂಸ್ ಮಾಡಿಕೊಂಡು ವಾಶ್ ಮೆಥಡಲ್ಲಿ ಹೇಗೆ ಅದು ರಿಫ್ಲೆಕ್ಟ್ ಆಗುತ್ತೆ ಅಂತೇಳಿ ನಾನು ವರ್ಕ್ ಮಾಡಿದ್ದೇನೆ. ಸೊ ನಂದು ಬ್ಯಾಚುಲರ್ಸು ಮೈಸೂರಲ್ಲಿ ಕಂಪ್ಲೀಟ್ ಆಗಿದೆ. ಸೊ ಮಾಸ್ಟರ್ಸು ಪ್ರೆಸೆಂಟ್ ಚಿತ್ರಕಲಾ ಪರಿಷತ್ತಲ್ಲಿ ಮಾಡ್ತಿದ್ದೇನೆ. ಸೊ ಇದು ನಂದು first group exhibition, the professional group exhibition ಆಗಿದೆ. So it's good experience with the co artist. Thank you Doctor MS Murthy sir.
So, what inspired you to take the theme of dry leaves for your paintings?
So I always have a special love towards dry leaves. Whenever I try to paint something, I got attracted. I mean, the color of the dry leaves and then texture, all those stuff. That's why I pick the dry leaf as a theme.
Full life green ಇದ್ದಾಗ ಅದರದ್ದು ವ್ಯಾಲ್ಯೂ ಏನು ಇಲ್ಲ ಅಂತ ಹೇಳ್ತೀರಾ, ಅದಕ್ಕೆ ಒಣಗೋದಾಗಿದ್ದಾಗ ಅದರದ್ದು ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಾ. ಸೊ ಅದೇ ತರ ಕಾನ್ಸೆಪ್ಟ್ ಅಲ್ಲಿ ನೀವೇನಾದ್ರು ಎಕ್ಸ್ಪ್ಲೈನ್ ಮಾಡ್ಬೇಕಂತಿದ್ದೀರಾ?
ಹಾ, ಆಕ್ಚುಲಿ ನೀವು ಒಳ್ಳೆ ಕ್ಯಾಚ್ ಮಾಡಿದ್ರಿ ಅದು ಥೀಮ್ನ. ನಮ್ಗೆ ಫುಲ್ ಸ್ಟೋರಿ ಕಂಪ್ಲೀಟ್ ಆಗೋ ತನಕ we cannot predict ಯಾವ್ದಕ್ಕೆ ಎಷ್ಟು ವ್ಯಾಲ್ಯೂ ಅಂತ ಹೇಳಿ. ಈ ಎಕ್ಸಾಂಪಲ್ ಅಲ್ಲಿ ಹಸಿರಿರ್ಬೇಕಾದ್ರೆ ಪೆಪ್ಪರು ಅದಕ್ಕೆ ಅಷ್ಟಾಗಿ ವ್ಯಾಲ್ಯೂ ಇರಲ್ಲ, ಹಂಗಂತ ಒಣಗದ್ಮೇಲೆ ಹೈಯೆಸ್ಟ್ ವ್ಯಾಲ್ಯೂ ಇರುತ್ತೆ. ಹಂಗಂತ ಈ ಕಡೆ ನಾವು ಬೋಗನ್ವಿಲ್ ಅಥವಾ ಹೂವದ ರೀತಿಯಲ್ಲಿ ನಾವು ನೋಡಿದಾಗ ಹೂವ ಅರಳ್ದಾಗ ಅದಕ್ಕೆ ಹೈಯೆಸ್ಟ್ ವ್ಯಾಲ್ಯೂ ಇರೋದು, ಹಾಗಂತ ಅದು ಬಾಡ್ ಹೋದಾಗ ಅದಕ್ಕೆ ವ್ಯಾಲ್ಯೂ ಇರಲ್ಲ, ಡ್ರೈ ಆದ್ಮೇಲೆ ವ್ಯಾಲ್ಯೂ ಇರಲ್ಲ. ಸೊ ಕತೆ ಮುಗಿಯೋ ತನಕ ನಮ್ಗೆ ಕತೆ ಶುರುವಲ್ಲಿರೋ ಕ್ಯಾರೆಕ್ಟರ್ಗೆ ವ್ಯಾಲ್ಯೂ ಜಾಸ್ತಿನಾ ಅಥವಾ ಎಂಡ್ ಆದ್ಮೇಲೆ ಆ ಪರ್ಸನ್ಗೆ ವ್ಯಾಲ್ಯೂ ಜಾಸ್ತಿನಾ ಅನ್ನೋದು ನಮ್ಗಿರೋ ಪ್ರಶ್ನೆ.
ಇವತ್ತಿನ ಸಮಾಜದಲ್ಲಿ ಬೆಳಗ್ಗೆ ಸೂರ್ಯ ಹುಟ್ಟಬೇಕಾಗ ಜನ ಕೆಲ್ಸಕ್ಕೆ ಹೋಗಿ, ಸೂರ್ಯ ಮುಳುಗ್ಬೇಕಾ ಮನೆಗ್ ಬಂದು ರೆಸ್ಟ್ ಮಾಡಿ ಹೋಗ್ತಾರೆ, ಮೆಕ್ಯಾನಿಕಲ್ ಜೀವನ. ಈ ಮಧ್ಯದಲ್ಲಿ ನಿಮ್ಗೆ ಕಲೆಗೆ ಟೈಮ್ ಕೊಡ್ಬೇಕು, ಇಲ್ಲ ನಾನು ಈ ಕಲೆನ ಪ್ರೊಫೆಷನ್ ಆಗಿ ತಗೊಬೇಕು ಅಂತ ನಿಮ್ಗೆ ಯಾವಾಗಿಂದ ಅನ್ಸೋಕ್ ಸ್ಟಾರ್ಟ್ ಆಯ್ತು? ಈ ಕಲೆ ಜೊತೆ ನಿಮ್ಮ ಬಾಂಧವ್ಯ ಯಾವಾಗಿಂದ?
ಇದು ಬೇಸಿಕಲಿ ನಾನು ಚೈಲ್ಡ್ಹುಡ್ ಅಲ್ಲಿ ರೋಡ್ ಸೈಡ್ ಅಲ್ಲಿ ಚಿತ್ರನ ಬರೆಯೋದು ನೋಡ್ತಾ ಇದ್ದೆ. ಆಂಜನೇಯನ, ವೆಂಕಟರಮಣ ಸ್ವಾಮಿನ ಎಲ್ಲ. ಅವರು ಆ ಹಾಕಿದ ದುಡ್ಡಿನಲ್ಲಿ ಅವರು ಜೀವನ ಮಾಡ್ತಿದ್ರು. ಜನರು ಹಾಕಿ ಓಡಾಡೋ ಜಾಗದಲ್ಲಿ ಅವ್ರು ಬರೀತಾ ಇದ್ದಿದ್ದನ್ನ ಅದ್ ನೋಡಿ ನನ್ಗೆ ತುಂಬಾನೇ ಇನ್ಸ್ಪೈರ್ ಆಯ್ತು. ನಾನು ಯಾಕೆ ಆ ತರ ಈ ಕಲೆನ ಕಲಿಬಾರ್ದು ಅನ್ನೋ ಒಂದು ಉತ್ತೇಜನ ನನ್ನ ಚಿಕ್ಕ ವಯಸ್ಸಿಂದನೂ ಬಂದ್ಬಿಡ್ತದು. ಹಾಗಾಗಿ ಆ ಕಲೆನ ಬೆಳೆಸೋದಕ್ಕೆ ಪ್ರಯತ್ನ ಬೀಳ್ತಿದ್ದೆ. ನಾನೇ ಸುಮಾರು ಸಾತಿ ಟ್ರೈ ಮಾಡಿ ಆಂಜನೇಯನ ಬರೆಯಕ್ಕೆ ಶುರು ಮಾಡಿದೆ, ಸುಮಾರು ದೇವರುಗಳನ್ನ ಬರೆಯಕ್ಕೆ ಶುರು ಮಾಡಿದೆ ನನ್ನ ಓನ್ ವೇ. ನನಗೆ ಇದನ್ನ ಕಲಿಬೇಕು, ಇದನ್ನ ಬೆಳೆಸ್ಕೋಬೇಕು ನನ್ನಲ್ಲಿ ಅನ್ನೋದು ತುಂಬಾನೇ ಆಸೆ ಇತ್ತು. ಇದಕ್ಕೆ ನಾನು ಸುಮಾರು ವರ್ಷ ಪ್ರಯತ್ನ ಬಿದ್ದರೂ ಆಗ್ಲಿಲ್ಲ. ಕೊನೆಗೆ ಈಗ ಒಂದು 3 ವರ್ಷ 4 ವರ್ಷ ಹಿಂದೆ, ನನ್ನ ವಯಸ್ಸಿಷ್ಟು 55 ಆಯ್ತು. ಆವಾಗ ನನಗೆ ಹೇಗಾದ್ರು ಮಾಡಿ ಪೂರ್ತಿ ಕಲೀಲೇಬೇಕು ಅನ್ನೋ ಉದ್ದೇಶದಲ್ಲಿ ಚಿತ್ರಕಲಾ ಪರಿಷತ್ ಕೆಂಗೇರಿ ರೋಡಲ್ಲಿ ಇದೆಯಲ್ಲ, ಅಲ್ಲಿ 6 ತಿಂಗಳ ಕೋರ್ಸ್ ಮಾಡಿ ತಗೊಂಡು ಸ್ವಲ್ಪ ಅಲ್ಲಿನ ನನ್ನಲ್ಲಿರೋದನ್ನ ಬೆಳೆಸೋದಕ್ಕೆ ಅಲ್ಲಿಗೆ ಹೋಗಿ ಕಲಿಯೋದಕ್ಕೆ ಪ್ರಯತ್ನ ಬಿದ್ದೆ.
ಕನಕಾಂಬರ ಮಲ್ಲಿಗೆ ಮೇಲಿರೋ ಕನಕಾಂಬರ ತರನೇ ಇದೆ. ಇಲ್ಲಿ ನಮಗ್ ಕನಕಾಂಬರ ಕಾಣಿಸ್ತಾ ಇದೆ. ಈ ಚಿತ್ರದ ಹಿಂದಿನ ಅನುಭವ, ಕತೆ ಏನು ಅಂತ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಒಂದು ಚಿತ್ರ ಬಿಡಿಸ್ಬೇಕು ಅಂತಂದ್ರೆ ತುಂಬಾ ಹಲವಾರು ಯೋಚನೆಗಳು ಬರುತ್ತೆ. ಆ ಯೋಚನೆಗಳಲ್ಲಿ ನನಗೆ ಕಾಣಿಸಿದ್ದು ಕನಕಾಂಬರ ಹೂವು. ಯಾಕೆಂತಂದ್ರೆ ಕನಕಾಂಬರ ಇವತ್ತಿನ ದಿವಸ ಹೆಚ್ಚು ಜನ ಹೆಂಗಸರು ಮುಡಿತಾ ಇಲ್ಲ ಅದನ್ನ. ಮುಡಿತಾ ಇಲ್ಲದೆ ಇರೋದ್ರಿಂದ ಅದು it is almost getting exhausted. ಇದೇ ತರ ಎಷ್ಟೋ ಹೂವುಗಳು ಎಕ್ಸಾಸ್ಟ್ ಆಗ್ಬಿಟ್ಟಿದೆ, ಕಾಣಿಸ್ತಾನೆ ಇಲ್ಲ ನಮಗೆ. ಹಾಗಾಗಿ ಈ ಕನಕಾಂಬರನ ತಗೊಂಡೆ. ಇದೊಂದು ಒಂದು ಸರ್ಕಲ್ ಅಲ್ಲಿ ಈ ತರ ರ್ಯಾಂಡಮ್ ಆಗಿ ಹಾಕಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಈ ಚಿತ್ರನ ಬಿಡಿಸಿದ್ದೀನಿ.